ಕತ್ತೆಗಳನ್ನ ಖರೀದಿಸಿ ಅದೇ ಕತ್ತೆಗಳ ಹಾಲಿನಿಂದ ಕೈ ತುಂಬಾ ಕಾಸು ಗಳಿಸಿ ಅಂತ ಆಸೆ ಹುಟ್ಟಿಸಿದ್ದ ಕಂಪನಿಯದು. ಕಂಪನಿಯ ಆ ಕಲರ್ ಕಲರ್ ಮಾತುಗಳನ್ನೇ ನಂಬಿ ಕತ್ತೆಗಳನ್ನ ಖರೀದಿಸಿದ್ದ ರೈತರು ಈಗ ತಲೆ ಮೇಲೆ ಕೈ ಹೊತ್ತು ಕೂತಿದ್ದಾರೆ.
ಕತ್ತೆಗಳು ಸಾರ್ ಸಾರ್ ಸಾರ್, ಕತ್ತೆಗಳು ಸಾರ್ ಸಾರ್ ಸಾರ್.
ಆಫರ್, ಬಂಪರ್ ಆಫರ್, ಕತ್ತೆ ಸಾಕಿ ಲಕ್ಷಾಧಿಪತಿಗಳಾಗಿ. 1 ಲೀಟರ್ ಕತ್ತೆ ಹಾಲು ಕೊಡಿ, 2000 ರೂಪಾಯಿ ಹಣ ಪಡೆಯಿರಿ. ವಿಜಯನಗರ ಜಿಲ್ಲೆ ಹೊಸಪೇಟೆಯ Jenny Milk ಕಂಪನಿಯವರ ಈ ಡೈಲಾಗ್ಗಳನ್ನ ನಂಬಿ ನೂರಾರು ಜನ ಕತ್ತೆ ಖರೀದಿಗೆ ಮುಗಿಬಿದ್ದಿದ್ರು. ಆದ್ರೀಗ ಲಕ್ಷ ಲಕ್ಷ ಕೊಟ್ಟು ಕತ್ತೆ ಖರೀದಿಸಿದವರು ಪೊಲೀಸ್ ಠಾಣೆ ಮೆಟ್ಟಿಲು ಹತ್ತಿದ್ದಾರೆ. ನೂರಾರು ಕತ್ತೆ ಸೇಲ್ ಮಾಡಿದ್ದ ಕಂಪನಿಗೆ ಬಿತ್ತು ಬೀಗ. ಕತ್ತೆಗಳನ್ನ ನಂಬಿ ಬಂಡವಾಳ ಹೂಡಿದ್ದವರು ಕಂಗಾಲು. ಹೌದು, 3 ಲಕ್ಷ ಕೊಟ್ರೆ 3 ದೊಡ್ಡ ಕತ್ತೆ, 3 ಮರಿ ಕತ್ತೆ ಕೊಡ್ತೀವಿ. 1 ಲೀಟರ್ ಕತ್ತೆ ಹಾಲಿಗೆ 2300 ಕೊಡ್ತೀವಿ. 10 ದಿನಕ್ಕೊಮ್ಮೆ ಹಾಲು ಖರೀದಿಸಿ 10 ದಿನಕ್ಕೊಮ್ಮೆ ಪೇಮೆಂಟ್ ಮಾಡ್ತೀವಿ. ಇದಕ್ಕೆ ಬಾಂಡ್ ಪೇಪರ್ ನೀಡ್ತೀವಿ ಅಂತ ಹೊಸಪೇಟೆಯ Jenny Milk ಕಂಪನಿಯವರು ಹೇಳಿದ್ರು. ಅದನ್ನೇ ನಂಬಿ ನೂರಾರು ರೈತರು ಕತ್ತೆ ಖರೀದಿಸಿದ್ರು. ಆದ್ರೀಗ ಕಂಪನಿ ಎಂಡಿ ಮತ್ತು ಮ್ಯಾನೇಜರ್ not reachable ಆಗಿದ್ದಾರಂತೆ. ಕತ್ತೆಗಳು ಕೂಡ ಸರಿಯಾಗಿ ಹಾಲು ಕೊಡ್ತಿಲ್ವಂತೆ. ಸೆಪ್ಟೆಂಬರ್ 12ಕ್ಕೆ ಕೊನೆ ಸಲ ಹಾಲು ಖರೀದಿಸಿದ್ದು, ನಾಳೆ ಹಾಲು ಖರೀದಿಸಲು ಬರ್ತಾರೋ ಇಲ್ವೋ ಎಂಬ ಆತಂಕ ರೈತರನ್ನ ಕಾಡ್ತಿದೆ. ಹೀಗಾಗಿ ಬೆಂಗಳೂರು, ತುಮಕೂರು, ಮಂಡ್ಯ, ಮೈಸೂರು, ಹಾಸನ, ಗದಗ, ಬಳ್ಳಾರಿ ಸೇರಿ ನಾನಾ ಭಾಗದ ರೈತರು ಕತ್ತೆ ಕಂಪನಿ ವಿರುದ್ಧ ದೂರು ನೀಡ್ತಿದ್ದಾರೆ.
Jenny Milk ಎನ್ನುವ ಕಂಪ್ನಿ ರೈತರಿಗೆ ಕತ್ತೆ ಸಾಕಣೆ ಮಾಡಿದರೆ ಬಹು ಲಾಭವನ್ನು ಪಡ್ಕೊಳ್ಬೋದು ಅಂತೇಳಿ 3 ಲಕ್ಷ ರೂಪಾಯಿಗೆ 3 ಕತ್ತೆಗಳನ್ನು ಕೊಟ್ಟಿರ್ತಾರೆ. ಈ ಹಾಲುಗಳನ್ನು 2300 ರೂಪಾಯಿದಂತೆ ಖರೀದಿ ಮಾಡ್ತಾ ಇರ್ತಾರೆ. ಕೆಲವು ದಿನ ಮಾಡಿ ರೈತರಿಗೆ ಕತ್ತೆಗಳನ್ನು ಕೊಟ್ಟು ಈಗಾಗಲೇ ಕತ್ತೆಗಳನ್ನು ಬುಕ್ ಮಾಡಿರ್ತಕ್ಕಂಥ ರೈತರು ಕತ್ತೆಗಳು ಇಲ್ಲದೆ ಹಣವನ್ನು ಕಳ್ಕೊಂಡಿರ್ತಾರೆ.
Jenny Milk Company ವಿರುದ್ಧ ಜಿಲ್ಲಾಡಳಿತಕ್ಕೆ ಸಾಕಷ್ಟು ದೂರು ಬಂದಿವೆ. ಕಂಪನಿಗೆ ಟ್ರೇಡ್ ಲೈಸೆನ್ಸ್ ಇಲ್ಲದಿರೋದು ಗೊತ್ತಾಗಿದೆ. ಹೀಗಾಗಿ ಜಿಲ್ಲಾಡಳಿತ ಜೆನ್ನಿ ಕಂಪನಿ ಶಾಖೆಗೆ ಬೀಗ ಹಾಕಿದೆ. ರೈತರನ್ನು ಎಚ್ಚರಿಸಿದೆ.
ಈ ರೀತಿ ನಮಗೆ ಒಂದು ದೂರು ಬಂದ ತಕ್ಷಣ ನಾವೆಲ್ಲ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ವಿ. ಈ ಥರದವು ಏನಾಗುತ್ತೆ, ನಾವು ಪಬ್ಲಿಸಿಟಿ ಜಾಸ್ತಿ ಕೊಟ್ಟಾಗ ಜನಗಳಿಗೆ ಅಲರ್ಟ್ ಆಗ್ತಾರೆ. ಅವತ್ತಿನ ಅಲರ್ಟೇ ಇವತ್ತಿನ ಈ ಒಂದು ಪರಿಸ್ಥಿತಿ ಕಾರಣ. ಎಚ್ಚರಿಕೆಯಿಂದ ನೀವು ಪರಿಶೀಲನೆ ಮಾಡಿ ನೀವು ಮುಂದೆ ಕಾಲಿಡಿ ಅಂತ ಹೇಳಿದ ತಕ್ಷಣವೇ ಅಲರ್ಟ್ ಆಗಿದ್ದಾರೆ ರೈತರು. ನೋಡೋಣ, ಅದು ಅವರು ಏನು ಯಾವ ರೀತಿ ತಪ್ಪನ್ನು ಮಾಡಿದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡಿದ್ರೆ ಗೊತ್ತಾಗುತ್ತೆ.
ಆಂಧ್ರದ ಅನಂತಪುರ ಮೂಲದ ಈ ಕಂಪನಿ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಶಾಖೆಯನ್ನ ಹೊಂದಿದೆ ಅಂತ ಕಂಪನಿಯವರು ಹೇಳ್ತಿದ್ರು. ಆದ್ರೀಗ ಬೇರೆಲ್ಲೂ ಶಾಖೆಗಳಿಲ್ಲ ಅನ್ನೋದು ಗೊತ್ತಾಗಿದೆ. ಕಂಪನಿಯ ಕತ್ತೆಗಳನ್ನೇ ನಂಬಿ ಲಕ್ಷ ಲಕ್ಷ ಹಣ ಕಟ್ಟಿದವರೆಲ್ಲ ಈಗ ಕಂಗಾಲಾಗಿದ್ದಾರೆ. ಆರೋಪಿಗಳ ಪತ್ತೆಗಾಗಿ ಪೊಲೀಸರು ತಂಡ ರಚಿಸಿದ್ದಾರೆ. ವಿನಾಯಕ್ ಬಡಿಗೇರ್, TV9, Vijayanagara.